ನಮಸ್ಕಾರ ಪ್ರಿಯ ಸ್ನೇಹಿತರೆ, ಇಂದು ನಿಮ್ಮೆಲ್ಲರಿಗೂ ಅತ್ಯಂತ ಮುಖ್ಯವಾದ ಮಾಹಿತಿಯನ್ನು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಕರ್ನಾಟಕದ ಜಿಲ್ಲೆಗಳಲ್ಲಿ ಭಾರಿ ಮಳೆ ಸುರಿತಾ ಇರುವ ಕಾರಣಗಳಿಂದ ಕೃಷಿ ಬೆಳೆಗಳು ಹಾನಿಯಾಗಿದ್ದಾವೆ, ದೊಡ್ಡ ದೊಡ್ಡ ಮಟ್ಟದಲ್ಲಿ ಹಾನಿಯಾಗಿದ್ದಾವೆ. ಈ ಒಂದು ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ಪರಿಹಾರ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದೆ. ಇನ್ನು ಹದಿನೈದು ದಿನಗಳ ಒಳಗಡೆ ನಾವು ಪ್ರತಿಯೊಬ್ಬರಿಗೂ ಕೂಡ ಇನ್ನು ಹದಿನೈದು ದಿನದ ಒಳಗಡೆ ನಾವು ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಬೆಳೆ ಹಾನಿ ಪರಿಹಾರವನ್ನು ಬಿಡುಗಡೆ ಮಾಡ್ತೇವೆ ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ಕೃಷಿ ಸಚಿವರು, ಹೌದು ವೀಕ್ಷಕರೇ, ಕೃಷಿ ಸಚಿವರು ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಾವು ಈ ಒಂದು ಹಣವನ್ನು ಹಾಕಿ ಹಾಕ್ತೇವೆ. ಏಕೆಂದ್ರೆ ಕಳೆದ ಕೆಲವು ವಾರಗಳಲ್ಲಿ ಪ್ರತಿಯೊಂದು ಜಿಲ್ಲೆ ಕೂಡ ಅತಿವೃಷ್ಟಿಗೆ ಒಳಗಾಗಿದೆ. ತೀವ್ರ ಮಳೆಯಿಂದ ಭತ್ತ, ಜೋಳ, ಸೋಯಾಬೀನ, ಹತ್ತಿ ಹಾಗೆ ಬಹಳಷ್ಟು ತರಕಾರಿಗಳು, ಕಾಳುಗಳು ಕೂಡ ಹಾನಿಯಾಗಿದ್ದಾವೆ, ಹಾನಿಗೊಳಗಾಗಿದ್ದಾವೆ. ಕರ್ನಾಟಕದ ಪ್ರತಿಯೊಂದು ಜಿಲ್ಲೆ ಕೂಡ ಹಾನಿಗೊಳಗಾಗಿದೆ. ಅದೆಷ್ಟೋ ಮಳೆ ಬಿಡದೆ ಸುರಿಯುವ ಕಾರಣಗಳಿಂದ ಅವರ ಬೆಳೆಗಳು ಮತ್ತು ಎಷ್ಟೋ ಜನರ ಜೀವನವೇ ಹೋಗಿದೆ. ಆ ಒಂದು ಪರಿಹಾರವನ್ನು ನಾವು ಖಂಡಿತವಾಗಿ ಅವರಿಗೆ ನೀಡ್ತೇವೆ ಅಂತ ಕೂಡ ಇಲ್ಲಿ ಕೃಷಿ ಸಚಿವರು ತಿಳಿಸಿದ್ದಾರೆ. ಅನೇಕ ರೈತರ ಮನೆಗಳು ಕೂಡ ಹಾಳಾಗಿದ್ದಾವೆ ಮತ್ತು ಕೊಠಡಿ ಕೂಡ ಹಾನಿಯಾಗಿವೆ ಮತ್ತು ಶಾಲಾ ಕಾಲೇಜು ಕೂಡ ಹಾನಿಯಾಗಿದ್ದಾವೆ ಅನೇಕ ಮಳೆಗಳಿಂದ. ಮತ್ತು ಮತ್ತು ಎಷ್ಟೋ ಜನರು ಗೋಡೆ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ ಮತ್ತು ಜಾನುವಾರುಗಳು ಕೂಡ ಸಾವನ್ನಪ್ಪಿದ್ದಾವೆ. ಈ ಒಂದು ಪರಿಹಾರವನ್ನು ನಾವು ಒದಗಿಸ್ತೇವೆ ಅಂತ ಕೂಡ ಕೃಷಿ ಸಚಿವರು ತಿಳಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಾವು ಯಾವ ಒಂದು ಹಾನಿ ಒಳಗಾಗಿದೆಯೋ ಅವರಿಗೆ ನಾವು ಖಂಡಿತವಾಗಿ ಈ ಒಂದು ಹಣವನ್ನು ನೀಡ್ತೇವೆ ಅಂತ ಕೂಡ ಇಲ್ಲಿ ಕೃಷಿ ಸಚಿವರು ತಿಳಿಸಿದ್ದಾರೆ. ಮತ್ತು ಸಿಎಂ ಅವರಿಗೆ ಈ ಒಂದು ಮಾಹಿತಿಯನ್ನು ತಿಳಿಸೋದಕ್ಕೆ ನೀಡಿದ್ರು. ಆದ್ದರಿಂದ ಸಿಎಂ ಅವರ ಒಂದು ಪ್ರಕ್ರಿಯೆಯಿಂದ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ಹೌದು ವೀಕ್ಷಕರೇ, ಮಾಧ್ಯಮದ ಮುಂದೆ ಈ ಒಂದು ಮಾತನ್ನು ಸಿಎಂ ಅವರು ತಿಳಿಸಿದ್ರು. ನಾವು ಪರಿಹಾರ ಹಣವನ್ನು ಕೂಡ ಆದಷ್ಟು ಬೇಗ ಹಣವನ್ನು ಬಿಡುಗಡೆ ಮಾಡ್ತೇವೆ. ಇವಾಗ ಜಂಟಿ ಸಮೀಕ್ಷೆ ನಡೀತಾ ಇದೆ. ಈ ಒಂದು ಜಂಟಿ ಸಮೀಕ್ಷೆ ನಡೆದ ನಂತರ ನಾವು ಹಣವನ್ನು ಬಿಡುಗಡೆ ಮಾಡ್ತೇವೆ ಅಂತ ಕೂಡ ತಿಳಿಸಿದ್ರು. ಅದೇ ರೀತಿಯಲ್ಲಿ ಕೃಷಿ ಸಚಿ ಸಚಿವರು ಕೂಡ ಇನ್ನು ಹದಿನೈದು ದಿನದ ಒಳಗಡೆ ನಾವು ಹಣವನ್ನು ಹಾಕ್ತೇವೆ ಪ್ರತಿಯೊಂದು ಜಿಲ್ಲೆಗೂ ಅಂತ ಕೂಡ ತಿಳಿಸಿದ್ದಾರೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹೌದು ವೀಕ್ಷಕರೇ, ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ಏಕೆಂದ್ರೆ ಇಲ್ಲಿ ಜನರಿಗೆ ರಾಜ್ಯ ಸರ್ಕಾರದ ವತಿಯಿಂದ ಪರಿಹಾರ ಹಣವನ್ನು ಯಾವಾಗ ಹಾಕ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಸಚಿವರು ತಿಳಿಸಿದ್ದಾರೆ. ಹದಿನೈದು ದಿನದ ಒಳಗಡೆ ನಾವು ಈ ಒಂದು ಪರಿಹಾರ ಹಣವನ್ನು ಬಿಡುಗಡೆ ಮಾಡುತ್ತೇವೆ ಅಂತ ಖಚಿತವಾಗಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಸಂಪೂರ್ಣವಾದ ಮಾಹಿತಿ ಇಲ್ಲಿದೆ ನೋಡಿ ವೀಕ್ಷಕರೇ. ಸಮಸ್ಯೆಗಳು ಯಾವ ರೀತಿ ಎದುರಾಗ್ತಾ ಇದಾವೆ ಅಂದ್ರೆ, ಕಳೆದ ಕೆಲವು ವಾರಗಳಿಂದ ಬೀದರ್ ಜಿಲ್ಲೆ ಸೇರಿದಂತೆ ಅತಿ ದೃಷ್ಟಿಯಾಗಿದೆ. ಪ್ರತಿಯೊಂದು ಕರ್ನಾಟಕದ ಜಿಲ್ಲೆಗಳಿಗೆ ಅದೆಷ್ಟೋ ಮಳೆ ಬಿಡದೆ ಸುರಿತಾ ಇದೆ. ಅದಕ್ಕೋಸ್ಕರ ಇಲ್ಲಿ ತೀವ್ರ ಮಳೆಯಿಂದಾಗಿ ಅವರ ಭತ್ತ, ಜೋಳ, ಸೋಯಾಬೀನ ಮತ್ತು ಹತ್ತಿ ಮುಂತಾದ ಬೆಳೆಗಳು ಕೂಡ ನಾಶವಾಗಿದ್ದಾವೆ. ಎಷ್ಟೋ ಎಕರೆಗಳು, ಎಷ್ಟೋ ಹೆಕ್ಟೇರ್ ಅಷ್ಟು ಭೂಮಿಗಳು ನಾಶವಾಗಿವೆ. ಪ್ರತಿಯೊಂದು ಬೆಳೆಗಳು ಹಾನಿಯಾಗಿದ್ದಾವೆ ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಅನೇಕ ರೈತರು ಮನೆಗಳನ್ನು ಕಳ್ಕೊಂಡಿದ್ದಾರೆ ಮತ್ತು ಆ ಒಂದು ಗೋಡೆಗಳು ಕುಸಿದು ಬಿದ್ದು ಜೀವನವೇ ಹೋಗಿದೆ. ಈ ಇದರಿಂದ ನಾವು ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಪರಿಹಾರ ಹಣವನ್ನು ಕೂಡ ನೀಡ್ತಾ ಇದ್ದಾವೆ. ಯಾವಾಗ ಈ ಒಂದು ಹಣವನ್ನು ನೀಡ್ತಾ ಇದ್ದಾವೆ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ರೈತರು ನಷ್ಟಕ್ಕೆ ಒಳಗಾಗಿರ್ತಾರೆ, ಅವ್ರಿಗೂ ಕೂಡ ನಾವು ಎಂದೆಂದಿಗೂ ಇರ್ತೇವೆ ಅಂತ ಕೂಡ ಇಲ್ಲಿ ರಾಜ್ಯ ಸರ್ಕಾರದಿಂದ ತಿಳಿಸಲಾಗಿದೆ. ಈ ಜಿಲ್ಲಾ ಉಸ್ತುವಾರಿ ಸಚಿವರಾದ ಖಂಡ್ರೆ ಅವರು ಯಾವ ಆಶ್ವಾಸನೆ ನೀಡಿದ್ದಾರೆ ಜನರಿಗೆ ಅಂದ್ರೆ, ಕೃಷಿ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಖಂಡ್ರೆ ಅವರು ಪರಿಸ್ಥಿತಿಯ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಬೆಳೆ ಹಾನಿಗೊಳಗಾದ ರೈತರ ನೆರವನ್ನು ಕೊಡ್ತೇವೆ ಅಂತ ಕೂಡ ತಿಳಿಸಿದ್ದಾರೆ. ಸಚಿವರ ಹೇಳಿಕೆಯ ಪ್ರಕಾರ ಹದಿನೈದು ದಿನದ ಒಳಗಡೆ ನಾವು ಸರ್ಕಾರದಿಂದ ನೇರ ಪರಿಹಾರ ಹಣವನ್ನು ಕೂಡ ಬಿಡುಗಡೆ ಮಾಡ್ತೇವೆ ಅಂತ ಕೂಡ ತಿಳಿಸಿದ್ದಾರೆ. ಹಾನಿಗೊಳಗಾದ ರೈತರಿಗೆ ಕೂಡ ಈ ಒಂದು ಅವಕಾಶವನ್ನು ನಾವು ಕಲ್ಪಿಸುತ್ತೇವೆ. ರೈತ ರೈತರಿಗೆ ಅನ್ಯಾಯ ಆಗೋದಕ್ಕೆ ನಾವು ಬಿಡೋದಿಲ್ಲ ಅಂತ ಕೂಡ ತಿಳಿಸಿದ್ದಾರೆ. ನೋಡಿ ಸ್ನೇಹಿತರೆ, ಇಲ್ಲಿ ಪರಿಹಾರ ಪ್ರಕ್ರಿಯೆ ಯಾವ ರೀತಿ ನಡೀತಾ ಇದೆ ಅಂದ್ರೆ ತಾಲೂಕು ಮಟ್ಟದಲ್ಲಿ ತಹಶೀಲ್ದಾರ್, ಕೃಷಿ ಅಧಿಕಾರಿಗಳು ಗ್ರಾಮದೊಂದಿಗೆ ತೆರಳಿ ಪರಿಶ್ ಪರಿಶೀಲನೆ ನಡೆಸ್ತಾ ಇದ್ದಾರೆ. ರೈತರಿಗೆ ಬೆಳೆ ಹಾನಿ ವಿವರವನ್ನು ದಾಖಲೆ ಮಾಡ್ತಾ ಇದ್ದಾರೆ ಮತ್ತು ಸ್ಪಷ್ಟವಾದ ಪ್ರಮಾಣ ಪತ್ರಕ್ಕೆ ಅನುಗುಣವಾಗಿ ಪರಿಹಾರ ಮೊತ್ತವನ್ನು ಕೂಡ ನಿಗದಿಪಡಿಸ್ತಾ ಇದ್ದಾರೆ. ಪರಿಹಾರ ಮೊತ್ತವನ್ನು ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಜಮಾ ಮಾಡುವ ವ್ಯವಸ್ಥೆ ಈ ಒಂದು ಸರ್ಕಾರದಲ್ಲಿದೆ. ರೈತ ಸ್ನೇಹಿತರೆ, ನಿಮ್ಮ ಆಧಾರ್ ಕಾರ್ಡ್ ಹಾಗೂ ನಿಮ್ಮ ಬ್ಯಾಂಕ್ ಖಾತೆಗಳನ್ನು ಲಿಂಕ್ ಮಾಡಿಸಿಕೊಳ್ಳಿ. ಪ್ರತಿಯೊಬ್ಬರು ಕೂಡ ಅಪ್ಡೇಟ್ ಅಲ್ಲಿರಿ ಮತ್ತು ನಿಮ್ಮ ಬ್ಯಾಂಕ್ ಖಾತೆ ಕೂಡ ಅಪ್ಡೇಟ್ ಇರಬೇಕು ಮತ್ತು ಚಾಲ್ತಿಯಲ್ಲಿರಬೇಕು. ನಾವು ಯಾವಾಗ ಹಾಕ್ತೇವೋ ಆ ಒಂದು ಹಣ ನಿಮಗೆ ಬರಬೇಕಂದ್ರೆ ನಿಮ್ಮ ಅಕೌಂಟ್ ಚಾಲ್ತಿಯಲ್ಲಿರಬೇಕು, ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಖಾತೆ ಲಿಂಕ್ ಇರಬೇಕು ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ರಾಜ್ಯ ಸರ್ಕಾರದಿಂದ ರೈತರಿಗೆ ನಿರೀಕ್ಷೆ ಮತ್ತು ಬೇಡಿಕೆ ಯಾವ ರೀತಿ ಇದೆ ಅಂದ್ರೆ ರೈತ ಸಂಘಗಳು ಕೂಡ ಈ ಒಂದು ಹಣವನ್ನು, ಪರಿಹಾರ ಹಣವನ್ನು ಕೂಡ ನಮಗೆ ಆದಷ್ಟು ಬೇಗ ಕೊಡಿ, ರೈತರು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ, ಈ ಒಂದು ಹಣವನ್ನು ಕೊಡೋದ್ರಿಂದ ಅವ್ರಿಗೂ ಕೂಡ ಸ್ವಲ್ಪ ಪರಿಹಾರದ ಒದಗಿಸುವ ಒಂದು ಸಹಾಯ ಸಿಗುತ್ತದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅವಕಾಶವನ್ನು ರೈತರಿಗೆ ಆದಷ್ಟು ಬೇಗ ನೀಡಿ ಅಂತ ರೈತ ಸಂಘಗಳು ಕೂಡ ಇಲ್ಲಿ ಸರ್ಕಾರಕ್ಕೆ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಇನ್ನು ಹದಿನೈದು ದಿನದ ಒಳಗಡೆ ನಾವು ಹಣವನ್ನು ಬಿಡುಗಡೆ ಮಾಡ್ತೇವೆ ಅಂತ ಕೂಡ ಇಲ್ಲಿ ಕೃಷಿ ಸಚಿವರು ತಿಳಿಸಿದ್ದಾರೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ತಿಳಿಸಿದ್ದಾರೆ. ಮತ್ತು ಈ ಒಂದು ಹಣ ನಿಮಗೆ ಖಂಡಿತವಾಗಿ ಬಂದೇ ಬರುತ್ತದೆ ಅಂತ ಕೂಡ ತಿಳಿಸಿದ್ದಾರೆ. ಯಾಕಂದ್ರೆ ಇವಾಗ ತಾನೇ ಜಂಟಿ ಸಮೀಕ್ಷೆ ಮುಗಿತಾ ಇದೆ, ಯಾವ ಜಿಲ್ಲೆಗೆ ಎಷ್ಟು ಹಣವನ್ನು ಕೊಡಬೇಕು ಅಂತ ಕೂಡ ನಾವು ಒಂದು ಲಿಸ್ಟ್ ಅನ್ನು ತಯಾರಿಸಿ ಪ್ರತಿ ಜಿಲ್ಲೆಗೂ ಕೂಡ ಹಣವನ್ನು ಹಾಕ್ತೇವೆ ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ಮುಖ್ಯವಾಗಿದೆ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹೌದು ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಅವಶ್ಯಕವಾಗಿ ಈ ಒಂದು ವಿಡಿಯೋ ಹೀಗೆ ಬೇಕಾಗಿದೆ. ಅದಕ್ಕೋಸ್ಕರ ನಾವೇ ಈ ಒಂದು ಜಿಲ್ಲೆ ಲಿಸ್ಟ್ ಅನ್ನು ಬಿಟ್ಟ ನಂತರವೇ ನಾವು ಇನ್ನೊಂದು ವಿಡಿಯೋ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ತಿಳಿಸ್ತೇವೆ. ಅದರಿಂದ ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಾ ಮಾಡುವ ವಿಡಿಯೋ ನಿಮಗೆ ಬಂದು ಬರುವಂತದ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಿಲ್ಲೆಯ ಲಿಸ್ಟು ಯಾವಾಗ ಬಿಡುತ್ತದೆ ಅವಾಗಲೇ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.